So ನಾವಿವತ್ತು ಕಾರ್ಕಳದ ಬಾಹುಬಲಿ ಬೆಟ್ಟದಲ್ಲಿದ್ದೇವೆ.
ಅಥವಾ ಒಬ್ಬ ಸಾಮಾನ್ಯನಾಗಿಯೂ ಮೋಕ್ಷಕ್ಕೆ ಹೋಗ್ಬೋದು. ಈ ಮಸ್ತಕಾಭಿಷೇಕ ಬಾಹುಬಲಿಗೆ ಮಾತ್ರ 2027ರಲ್ಲಿ. ಅಲ್ಲಿ ಎಲ್ಲೂ ಆಡಂಬರ ಇಲ್ಲ.
ನಮಸ್ಕಾರ, welcome to Durga Kakyapadavu YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ಸೊ ನೀವು ಕೂಡ ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಸೊ ನಾವಿವತ್ತು ಕಾರ್ಕಳದ ಬಾಹುಬಲಿ ಬೆಟ್ಟದಲ್ಲಿದ್ದೇವೆ. ಈ ಬಾಹುಬಲಿ ಬೆಟ್ಟದ ಸಂಪೂರ್ಣ ಮಾಹಿತಿ ತಿಳಿಯೋಣ. ಅದರ ಮೊದಲು ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಸೊ ನಾವಿವಾಗ ಕಾರ್ಕಳದ ಬಾಹುಬಲಿ ಬೆಟ್ಟದಲ್ಲಿದ್ದೇವೆ. ಸೊ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡಲು ನಮ್ಮ ಜೊತೆ ಮುನಿರಾಜ್ ರೆಂಜಲ ಸರ್ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ
ಸರ್. ಈ ಬಾಹುಬಲಿ ಬೆಟ್ಟದ ಹಿನ್ನೆಲೆ ತಿಳಿಸಿಕೊಡ್ತೀರಾ ಸರ್?
ಜೈನ ಧರ್ಮದಲ್ಲಿ ಪ್ರತಿ ಒಂದು ಕಾಲದಲ್ಲಿ ಕೂಡ 24 ಜನ ತೀರ್ಥಂಕರರು ಒಂದು ನಂಬಿಕೆ. ಆದರೆ ಬಾಹುಬಲಿ ತೀರ್ಥಂಕರ ಅಲ್ಲ. ಹಾಗಾಗಿ ಬಾಹುಬಲಿ ಬೆಟ್ಟಕ್ಕೆ ಅದರದೇ ಆದಂಥ ವೈಶಿಷ್ಟ್ಯ ಇದೆ ಮತ್ತು ಬಾಹುಬಲಿಗೆ ವೈಶಿಷ್ಟ್ಯ ಇದೆ ಅಂತ ನಮ್ಮಲ್ಲಿ ಏನು ಹೇಳ್ತೇವೆ, ಮೋಕ್ಷಕ್ಕೆ ಹೋಗಬೇಕಾದ್ರೆ ಎರಡು ರೀತಿಯಲ್ಲಿ ಹೋಗ್ಲಿಕ್ಕೆ ಆಗ್ತದೆ. ಒಬ್ಬ ತೀರ್ಥಂಕರನಾಗಿ ಮೋಕ್ಷಕ್ಕೆ ಹೋಗ್ಬೋದು ಅಥವಾ ಒಬ್ಬ ಸಾಮಾನ್ಯನಾಗಿಯೂ ಮೋಕ್ಷಕ್ಕೆ ಹೋಗ್ಬೋದು. ತೀರ್ಥಂಕರರಾಗಿ ಮೋಕ್ಷಕ್ಕೆ ಹೋದವರನ್ನ ತೀರ್ಥಂಕರ ಕೇವಲಿ ಅಂತ ಹೇಳೋದು. ಕೇವಲಿ ಅಂದರೆ ಮೋಕ್ಷಕ್ಕೆ ಪಡೆದವನು, ಹಾಗೆ ಮೋಕ್ಷ ಪಡೆದವನನ್ನು ಸಾಮಾನ್ಯ ಕೇವಲಿ ಅಂತ ಕರೆಯೋದು. ಆದರೆ ಬಸದಿಗಳನ್ನು ನಿರ್ಮಾಣ ಮಾಡಿ ಪೂಜೆ ಮಾಡುವುದು ತೀರ್ಥಂಕರ ಕೇವಲಿಗಳನ್ನು ಮಾತ್ರ, ಸಾಮಾನ್ಯ ಕೇವಲಿಗಳನ್ನಿಲ್ಲ. ಯಾಕಂದರೆ ಅವರು ಉಪದೇಶ ಕೊಟ್ಟಿಲ್ಲ ಇತ್ಯಾದಿಗಳೆಲ್ಲ ಕಾರಣ ಇದೆ. ಆದರೆ ಸಾಮಾನ್ಯ ಕೇವಲಿಗಳಲ್ಲಿಯೂ ಪೂಜೆಯನ್ನು ಸ್ವೀಕರಿಸ್ತಕ್ಕಂಥ ಒಬ್ಬ ಕೇವಲಿ ಅಂದರೆ ಬಾಹುಬಲಿ ಮಾತ್ರ. ಅದು ಬಾಹುಬಲಿ ವೈಶಿಷ್ಟ್ಯ. ಯಾಕೆ ಅಂದರೆ ಅವನ ಜೀವನ ಚರಿತ್ರೆ, ಅವನು ಮಾಡಿದ ತ್ಯಾಗ. ಅಂದರೆ ಕ್ಷಣ ಮಾತ್ರದಲ್ಲಿ ಅಣ್ಣನಾದಂಥ ಭರತ ಚಕ್ರವರ್ತಿಯನ್ನು ಸೋಲಿಸಿ 6 ಖಂಡಗಳನ್ನು ಒಂದು ಕ್ಷಣದಲ್ಲಿ ತನ್ನ ಗೆದ್ದರೂ ಕೂಡ ಅದು ಯಾವುದು ನನಗೆ ಬೇಡ ಅಂತ ಬಿಟ್ಟು ಹೋದದ್ದಿದೆಯಲ್ಲ, ಆ ತ್ಯಾಗ. ಯಾಕಂದರೆ ಇವತ್ತು ಸಂಗ್ರಹ ಮಾಡಿಕೊಳ್ಳೋದ್ರಲ್ಲಿ ಯಾರನ್ನಾದ್ರೂ ತಲೆ ಒಡೆದಾದ್ರೂ ಆಸ್ತಿ ಮಾಡಬೇಕು ಅಂತ ಯೋಚನೆ ಮಾಡೋ ಕಾಲಕ್ಕೆ ಬಾಹುಬಲಿ ಆದರ್ಶ ಬಹಳ ಮುಖ್ಯ ಆಗ್ತದೆ ಅಂತ. ಅಹಿಂಸಾತ್ಮಕವಾದಂತಹ 3 ರೀತಿಯ ಯುದ್ಧದಲ್ಲಿ ಗೆದ್ದು ಅಣ್ಣನಿಂದ ಗೆದ್ದಿರ್ತಕ್ಕಂಥದ್ದು ಕೂಡ ನನಗೆ ಬೇಡ ಮತ್ತು ಈಗ ಇರುವುದು ಬೇಡ ಅಂತೇಳಿ ಎಲ್ಲವನ್ನ ಬಿಟ್ಟು ತ್ಯಾಗ ಮಾಡಿ ಅಪರಿಗ್ರಹಿಯಾಗಿ ಅಹಿಂಸಾತ್ಮಕವಾದಂಥ ಮಾರ್ಗದಲ್ಲಿ ಆ ಮೋಕ್ಷವನ್ನು ಪಡೆದಂತಹ ಒಂದು ಜೀವ ಅಂದರೆ ಆದಿನಾಥ ಸ್ವಾಮಿಯ ಪುತ್ರ ಬಾಹುಬಲಿ. ಅವನನ್ನು ಆರಾಧ. ಇಲ್ಲಿಗೆ ಬಂದರೆ ಭೈರವರಸರ ಕಾಲದಲ್ಲಿ 1432ರಲ್ಲಿ ವೀರಪಾಂಡ್ಯ ಈ ಬಾಹುಬಲಿಯನ್ನು ನಿರ್ಮಾಣ ಮಾಡ್ತಾನೆ. ಅದರ ಹಿನ್ನೆಲೆ ಏನು ಅಂದರೆ, ಶ್ರವಣಬೆಳಗೊಳಕ್ಕೆ ತೀರ್ಥಯಾತ್ರೆ ಹೋದಾಗ ಅಲ್ಲಿಯ ಬಾಹುಬಲಿಯನ್ನು ನೋಡಿ ನಮ್ಮೂರಿನಲ್ಲೂ ಯಾಕೆ ಬಾಹುಬಲಿ ನಿರ್ಮಾಣ ಮಾಡಬಾರ್ದು ಅಂತ ಅವನ ಆಲೋಚನೆ ಬಂದದ್ದು. ಆ ಆಲೋಚನೆಯಿಂದ ಅವನು ಇಲ್ಲಿ ಸಾಕಾರಗೊಳಿಸ್ತಾನೆ. ವಾಸ್ತವವಾಗಿ ಅವನ ತಂದೆಯ ಕಾಲದಲ್ಲಿ ಅವನು ರಾಜಕುಮಾರನಾಗಿದ್ದಾಗಲೂ ಆ ಒಂದು ಕನಸಿತ್ತಂತೆ. ಇಲ್ಲಿಗೆ ಬಂದ ಮೇಲೆ ಗುರುಗಳು, ನಮ್ಮ ಗುರುಪೀಠ ಕಾರ್ಕಳದಲ್ಲಿದೆ, karkala ಜೈನ ಮಠ ಇದೆ, ಲಲಿತಕೀರ್ತಿ ಗುರುಗಳು. ಆ ಲಲಿತಕೀರ್ತಿ ಗುರುಗಳಲ್ಲಿ ಅನುಮತಿಯನ್ನು ಕೇಳ್ತಾನೆ. ಮತ್ತು ಹಿರಿಯಂಗಡಿಯಲ್ಲಿ ಇಲ್ಲಿಯ ಬಹಳ ಮುಖ್ಯವಾದಂಥ ಬಸದಿ ಇದೆ, ನೇಮಿನಾಥ ಸ್ವಾಮಿ ಬಸದಿ. ಅಲ್ಲಿ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಆಮೇಲೆ ಇಲ್ಲಿ ಈ ಬಿಂಬವನ್ನು 42 ಅಡಿ ಎತ್ತರ ಇರತಕ್ಕಂಥ ಹೌದು, ಬಾಹುಬಲಿಯ ಮೂರ್ತಿಯನ್ನು ನಿರ್ಮಾಣ ಮಾಡಿಸ್ತಾನೆ. ಇಲ್ಲೇ ಬೆಟ್ಟದ ಹತ್ತಿರದಲ್ಲಿ ಪ್ರತ್ಯೇಕವಾದಂಥ ಸ್ಥಳದಲ್ಲಿ ಇದನ್ನು ಕಳಿಸಿ ಆಮೇಲೆ ಅದನ್ನು ಹೇಗೆ ಮೇಲಕ್ಕೆ ಎಳೆದ್ರು ಅನ್ನೋದನ್ನು ಚದುರಚಂದ್ರಮ ಎನ್ನುವ 16ನೇ ಶತಮಾನದ ಕವಿ, 200 ವರ್ಷದ ನಂತರ 16ನೇ ಶತಮಾನದ ಕವಿ ಬಹಳ ಅದ್ಭುತವಾಗಿ ವರ್ಣನೆ ಮಾಡ್ತಾನೆ. ಕಾರ್ಕಳ ಗೋಮಟೇಶ್ವರ ಚರಿತೆ ಅಂತ ಪುಸ್ತಕ ಇದೆ. ಅದರಲ್ಲಿ ನಮಗೆ ಆ ಬಾಹುಬಲಿಯನ್ನು ಕೆಳಗಿಂದ ಹೇಗೆ, ಯಾಕಂದ್ರೆ ಈಗಿನ ಹಾಗೆ ಕ್ರೇನ್ ಇಲ್ಲ, ತಂತ್ರಜ್ಞಾನ ಇಲ್ಲ, ಆಗೆಲ್ಲ ಆನೆಗಳಲ್ಲಿ ಎಳಿಸಿದ್ರಂತೆ, ಅದು ತುಂಬಾ ವಿವರ ಇದೆ.
ಹೌದೌದು, ಕ್ರೇನ್ ಇರಲಿಲ್ಲ.
ಹಾಗಾಗಿ ಅದ್ಭುತವಾಗಿ ಇಲ್ಲಿ ತರ್ತಾರೆ ಮತ್ತು ನಿಲ್ಲಿಸುವ ಸಾಹಸ ಅದ್ಭುತವೇ ಅದು ಕೂಡ.
ಹೌದೌದು
ಹಾಗೆ ನಿಲ್ಲಿಸ್ತಾರೆ. ಹಾಗೆ ನಿಲ್ಲಿಸಿ ಸುಮಾರು 600 ವರ್ಷ ಕಳೆಯಿತು. ಇವತ್ತಿಗೂ ಬಾಹುಬಲಿ ಎಲ್ರಿಗೂ ಕೂಡ ಆರಾಧ್ಯ ಮೂರ್ತಿ ಅಂತ ಅನಿಸ್ಕೊಂಡಿದ್ದಾರೆ.
ಹೌದು ಹೌದು ಹೌದೌದು.
ಕಾರ್ಕಳದ ಬಾಹುಬಲಿಯ ಒಂದು ವೈಶಿಷ್ಟ್ಯ ಏನು ಅಂದರೆ, ನೀವು ಶ್ರವಣಬೆಳಗೊಳಕ್ಕೆ ಹೋದರೆ ಗಂಭೀರತೆ ಎಷ್ಟು ಅಂದರೆ, ಇವರು ನೆಹರು ಅವರು ಒಳಗೆ ಹೋದ್ಕೊಳ್ಳೆ ಓ ಗಾಡ್ ಅಂದ್ರಂತೆ, ಉದ್ಗಾರ ಮಾಡಿದ್ರೆ ಅದನ್ನು ನೋಡಿ ಗಾಂಭೀರ್ಯ.
ಹೌದು.
ಆದರೆ ಕಾರ್ಕಳದ ಬಾಹುಬಲಿಯನ್ನು ಕೇಳಿದ್ರೆ ತಪೋಮಗ್ನ, ತಪಸ್ಸಿಗೆ ನಿಂತಾಗ ಮನಸ್ಥಿತಿ ಹೇಗಿರ್ತದೆ ಅನ್ನೋದನ್ನು ಬಾಹುಬಲಿಯ ಮುಖದಲ್ಲಿ ಕಾಣ್ಬೋದು ನಾವು ಇಲ್ಲಿ ಕಾರ್ಕಳದ ಬಾಹುಬಲಿ.
ಹೇಗಿರ್ತದೆ ಹಾಗೆ. ಕಾರ್ಕಳದ ಬಸ್.
ಅದೇ ನೀವು ವೇಣೂರಿಗೆ ಹೋದರೆ ನಗುಮುಖ, ಅದು ವಿಷಯ ಒಂದೊಂದು ರೀತಿ, ಅಂದರೆ ಶಿಲ್ಪಿಗಳ ಚಾತುರ್ಯ.
ಹೌದು. ಒಂದೊಂದು ಬಸದಿಯಲ್ಲಿ.
ಧರ್ಮಸ್ಥಳಕ್ಕೆ ಹೋದರೆ ಅದರ ವಿಚಾರವೇ ಬೇರೆ.
ಹೌದು.
ಹಾಗೆ ಒಂದೊಂದು ಕಡೆ. ಹಾಗೆ ಕಾರ್ಕಳದ 42 ಅಡಿ ಎತ್ತರ ಇರ್ತಕ್ಕಂಥ ಬಾಹುಬಲಿ ಒಂದು ತಪೋಮಗ್ನ ರೀತಿ, ತಪಸ್ಸಿಗೆ ನಿಂತಾಗ ಯಾವ ಭಾವವಿಕಾರಗಳು ಇಲ್ಲದೆ ವೀತರಾಗತ್ವವನ್ನು ಧರಿಸಿಕೊಂಡು ಆ ತ್ಯಾಗಮೂರ್ತಿ ಕಂಗೊಳಿಸ್ತಕ್ಕಂಥದ್ದು ಅದು ಕಾರ್ಕಳದ ವೈಶಿಷ್ಟ್ಯ.
ವಿಭಿನ್ನವಾಗಿ. ಇಲ್ಲದೆ. ಸರ್, ಬಾಹುಬಲಿಯ ಪೂಜಾ ಮತ್ತು ಆರಾಧನೆಯ ವಿಧಿವಿಧಾನಗಳ ಬಗ್ಗೆ ಹೇಗೆ ಅಂತ?
ನಾನು ಸಾಮಾನ್ಯವಾಗಿ ಏನು ಹೇಳೋದು ಅಂದರೆ, ಪೂಜೆ ಅಂದರೆ ಗೌರವಿಸುವುದು ಅಂತ.
ಹೌದು.
ಯಾರ ನಾವು ಪೂಜ್ಯ ಗುರುಗಳು, ಪೂಜ್ಯ ಮಾತೃಶ್ರೀ ಅಂದರೆ ಅರ್ಥ ಏನು ಅಂದರೆ ಗೌರವಿಸುವುದು.
ಹೌದು, ಗೌರವಿಸಿ.
ಹಾಗಾಗಿ ಬಾಹುಬಲಿಯನ್ನು ಗೌರವಿಸುವುದು ಹೇಗೆ ಅಂದರೆ ಅವರ ಆದರ್ಶಗಳನ್ನು ಪಾಲಿಸುವುದು ಅಂತ. ಅಹಿಂಸೆಯನ್ನು ಇರಬಹುದು, ಅಪರಿಗ್ರಹವನ್ನು ಇರಬಹುದು, ಶಾಂತಿಯನ್ನು ಇರಬಹುದು, ಮೈತ್ರಿ ಇರಬಹುದು, ಈ ಥರದ ಅನೇಕ ಸಂದೇಶಗಳನ್ನು ಬಾಹುಬಲಿ ಈ ಜಗತ್ತಿಗೆ ಸಾರಿದ್ದಾನೆ. ಅದನ್ನು ಅನುಸರಿಸುವುದೇ ನಿಜವಾದ ಪೂಜೆ, ಅದು ಒಂದು ಸಂಗತಿ. ಆದರೆ ಲೌಕಿಕ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಬಾಹುಬಲಿಗೆ ನಿತ್ಯ ನಡೆಯುವುದು ಪಾದಪೂಜೆ ಮಾತ್ರ. ಎಲ್ಲೇ ಬಾಹುಬಲಿಯ ಮೂರ್ತಿ ಇದ್ರೂ ಕೂಡ, ಯಾಕಂದರೆ ಶಿರಭಾಗಕ್ಕೆ ಹೋಗಿ ಅಭಿಷೇಕ ಪೂಜೆಯನ್ನು ನೆರವೇರಿಸುವುದಕ್ಕೆ ಆಗುವುದಿಲ್ಲ.
ಪ್ರತಿನಿತ್ಯ. ಹೌದು.
ಹಾಗಾಗಿ ಪಾದಪೂಜೆ ನಿತ್ಯ ನಡೀತದೆ, ಅದನ್ನು ಮಾಡ್ತಾರೆ. ಆದರೆ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ಅಂತಕ್ಕಂಥ ವಿಶೇಷ ಪೂಜೆ ನಡೀತದೆ. ಜೊತೆಗೆ ವರ್ಷಕ್ಕೊಮ್ಮೆ ರಥೋತ್ಸವ ನಡೀತದೆ. ಫೆಬ್ರವರಿ ತಿಂಗಳಲ್ಲಿ ಪ್ರತಿ ಸಲ ನಡೀತದೆ.
ಪ್ರತಿ ವರ್ಷಕ್ಕೊಮ್ಮೆ.
ಎಲ್ಲ ಜನ, ತುಂಬ ಜನ ಸೇರ್ತಾರೆ ಇಲ್ಲಿ ಉತ್ಸವಕ್ಕೆ. ಆದರೆ ಮಹಾಮಸ್ತಕಾಭಿಷೇಕ ಸುಮಾರು 9 ದಿನಗಳ ಪರ್ಯಂತ ಬಹಳ ಚೆನ್ನಾಗಿ ನಡೀತದೆ. ಆವಾಗ ಜಗತ್ತಿನಾದ್ಯಂತದಿಂದ ಭಕ್ತಾದಿಗಳೆಲ್ಲ ಬರ್ತಾರೆ.
ಹೌದೌದು.
ಆವಾಗ ಆ ಬಾಹುಬಲಿಯ ಬಿಂಬದ ಹಿಂದೆ ಒಂದು ಮಂಟಪವನ್ನು ಕಟ್ತಾರೆ, ಅಟ್ಟಳಿಗೆ ಅಂತ ಕರೀತೇವೆ ಅದಕ್ಕೆ.
ಅಟ್ಟಳಿಗೆ.
ಆ ಅಟ್ಟಳಿಗೆಯ ಮೇಲೆ ಹೋಗಿ ಶಿರಭಾಗದಲ್ಲಿ ಮಹಾಮಸ್ತಕಾಭಿಷೇಕ ನೆರವೇರಿಸ್ತಾರೆ ಮತ್ತು ಅದರ ನಂತರ ಕೆಲವು ದಿನಗಳವರೆಗೆ ಅದು ಮುಂದುವರಿತದೆ. ಅದಾದಮೇಲೆ ಅಟ್ಟಳಿಗೆ ತೆಗೆದ ಮೇಲೆ ಮತ್ತೆ ಪಾದಪೂಜೆ. ಈ ಮಸ್ತಕಾಭಿಷೇಕ ಬಾಹುಬಲಿಗೆ ಮಾತ್ರ, ಯಾಕಂದರೆ ತೀರ್ಥಂಕರ ಮೂರ್ತಿಗೆ, ಬಸದಿಗಳಲ್ಲಿ ಇರತಕ್ಕಂಥ ಮೂರ್ತಿಗೆ ನಿತ್ಯ ಅಭಿಷೇಕ ಆಗೋದ್ರಿಂದ ಅದು ಮಹಾಮಸ್ತಕಾಭಿಷೇಕ ಅಂತ ಅನಿಸೋದಿಲ್ಲ.
ಹೌದೌದು ಹೌದೌದು ಹೌದು.
ಆದರೆ ಬಾಹುಬಲಿಯ ವೈಶಿಷ್ಟ್ಯ ಈ ಮಸ್ತಕಾಭಿಷೇಕ ಎಲ್ಲಿ ಹೋದರೂ ಕೂಡ. ಅದು ಯಾಕೆ, ಕಾರಣ ಏನು ಅಂತ ಕೇಳಿದ್ರೆ, ಈ 12 ವರ್ಷ ಏನು ಪೂಜೆ ಇಲ್ಲದೆ ಬಿಡ್ತೇವೆ, ಆ ಬಿಂಬಕ್ಕೆ ಮತ್ತೊಮ್ಮೆ ಒಂದು ದೇವಶಕ್ತಿಯನ್ನ, ಆ ಥರ ಮಹಿಮೆಯನ್ನ ಪುನರ್ ತುಂಬಿಸ್ತಕ್ಕಂಥ ಒಂದು ಕ್ರಿಯೆ, ಅದು ಒಂದು. ಎರಡನೇದಾಗಿ ಬಹಳ ಮುಖ್ಯ, ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಇದರಿಂದ ಏನು ಸಂದೇಶ ಕೊಡ್ತೇವೆ, ಬಂದವರು, ನೋಡಿದವರು, ಕೇಳಿದವರು ಏನು ಸಂದೇಶ ಪಡೀತಾರೆ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಬಾಹುಬಲಿಯ ಸಂದೇಶಗಳನ್ನು, ತ್ಯಾಗವೇ ಮೊದಲಾದ ಸಂದೇಶ ಇಡೀ ಜಗತ್ತಿಗೆ ಸಾರಬೇಕಾದ್ರೆ ಇಂಥ ಒಂದು ಉತ್ಸವದ ನೆಪ ಬೇಕು. ಉತ್ಸವದ ನೆಪವನ್ನು ಇಟ್ಟುಕೊಂಡು ಪೂಜಾದಿಗಳನ್ನು ಒಂದು ಕಡೆಯಿಂದ ಮಾಡೋದ್ರ ಜೊತೆ ಜೊತೆಯಲ್ಲಿ ಮಾಧ್ಯಮಗಳನ್ನು ಬಳಸಿಕೊಂಡು ಅಥವಾ ಬೇರೆ ರೀತಿಯಲ್ಲಿ ಪತ್ರಿಕೆಗಳನ್ನು ಬಳಸಿಕೊಂಡು ತುಂಬಾ ತುಂಬಾ ಶಕ್ತಿಶಾಲಿಯಾಗಿದೆ.
ಮಾಧ್ಯಮ
ಹಾಗಾಗಿ ಇಲ್ಲಿ ಮಸ್ತಕಾಭಿಷೇಕ ನಡೆಯುವಾಗ ಬರೀ ಬಂದವರು ನೋಡುವುದಲ್ಲ, ಜಗತ್ತಿನಾದ್ಯಂತ ಜನ ಅವ್ರ ಮನೇಲಿ ಕೂತ್ಕೊಂಡು ನೋಡ್ತಕ್ಕಂಥ ಅವಕಾಶ ಇದೆ. ಅದರಿಂದ ಏನು ಪ್ರೇರಣೆ ಅಂತ ಕೇಳಿದ್ರೆ, ಆ ಬಾಹುಬಲಿಯ ಆದರ್ಶ ನಮಗೂ ಬೇಕು. ನಮ್ಮಲ್ಲಿಯೂ ಆದರ್ಶ ಇದ್ರೆ ನಮ್ಮ ಬಾಹುಬಲಿಯನ್ನು ಪೂಜಿಸಿದ ಹಾಗೆ ನಮ್ಮನ್ನು ಪೂಜೆ ಮಾಡ್ತಾರೆ, ಭಕ್ತಿ ಮಾಡ್ತಾರೆ ಅನ್ನುವಂಥ ಒಂದು ಭಾವನೆ ಬರಬೇಕು. ಮತ್ತು ಮುಂದಿನ ಜನಾಂಗಕ್ಕೆ ಅದೊಂಥರ ಸಂಸ್ಕಾರ, ಆ ಸಂಸ್ಕಾರ ಕೂಡ ಬಾಹುಬಲಿಯ ಮಸ್ತಕಾಭಿಷೇಕದಿಂದ ಸಿಗ್ತದೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ತೇವೆ. ಅದಕ್ಕೆ ಪೂರಕವಾಗಿ ಸಭೆಗಳು, ಸಮಾರಂಭಗಳು, ಜಾತ್ರೆ ಎಲ್ಲವೂ ನಡೀತದೆ. ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ನಾವು ಸ್ವೀಕಾರ ಮಾಡಬೇಕು, ಆದರೆ ಎಲ್ಲವೂ ನಡೀತದೆ. ಅದು ಬಹಳ ಮುಖ್ಯವಾಗಿ ಕಾರ್ಕಳದ ಬಾಹುಬಲಿಗೆ ಮಸ್ತಕಾಭಿಷೇಕ, ಅದು ಇನ್ನು ಮುಂದೆ 12 ವರ್ಷ ಪೂರ್ತಿ ಆಗ್ತಾ ಇದ್ದಾಗೆ 2027ರಲ್ಲಿ ಮತ್ತೊಮ್ಮೆ ನಡೀಲಿಕ್ಕಿದೆ, ಮಸ್ತಕಾಭಿಷೇಕ ನಡೀಲಿಕ್ಕಿದೆ. ಕಳೆದ ವರ್ಷ ವೇಣೂರಿನಲ್ಲಿ ಮಹಾಮಸ್ತಕಾಭಿಷೇಕ ನಡೆದಿತ್ತು.
ಸರಿ, ಮತ್ತೆ ಈ ಅಭಿಷೇಕ ಎಷ್ಟು ವಿವಿಧವಾದ ಅಭಿಷೇಕ?
ಇಲ್ಲ, ಮಂಗಲ ದ್ರವ್ಯಗಳು ಅಂತ ಮೊದಲಿಗೆ ಕಲಶಗಳಿಂದ ಅಭಿಷೇಕ ಮಾಡ್ತಾರೆ. ಅದು ಪ್ರಾರಂಭದ ದಿನಗಳಲ್ಲಿ 108 ಕಲಶ ಇರ್ತದೆ. ಆಮೇಲೆ ಕೊನೆ ಕೊನೆಯ ದಿನಗಳಲ್ಲಿ 1008 ಕಲಶಗಳಿಂದ. ಯಾಕಂದ್ರೆ ಭಗವಂತನಲ್ಲಿ ಜೈನ ಧರ್ಮದ ಪ್ರಕಾರ 1008 ಗುಣಗಳಿರ್ತವೆ ಅಂತ. ಆ 1008 ಗುಣಗಳನ್ನು ನೆನಪಿಸಿಕೊಳ್ಳುವುದಕ್ಕಾಗಿ 1008 ಕಲಶಗಳಿಂದ ಅಭಿಷೇಕ. ಜೊತೆಗೆ ಒಂದಿದೆ, ನಾನು ಆಗ ಹೇಳಿದಾಗೆ ಪಂಚಕಲ್ಯಾಣ ಅಂತ ಒಂದು ಬರುತ್ತೆ. ಅದರಲ್ಲಿ ದೇವತೆಗಳು ಕ್ಷೀರಸಾಗರದಿಂದ ಭಗವಂತನಿಗೆ 1008 ಕಲಶಗಳಿಂದ ಅಭಿಷೇಕ ಮಾಡಿದ್ರು ಅಂತ ನಮ್ಮ ಪುರಾಣದಲ್ಲಿ ಬರ್ತದೆ. ಅದನ್ನು ನೆನಪಿಸುವ ಹಾಗೆ 1008 ಕಲಶಗಳಿಂದ ಅಭಿಷೇಕ ಆಗುತ್ತೆ. ಅದು ಆದ್ಮೇಲೆ ಜಲಾಭಿಷೇಕ ಆದ್ಮೇಲೆ ಎಳನೀರಿನಿಂದ ಅಭಿಷೇಕ ಮಾಡ್ತಾರೆ, ಹಾಲಿನಿಂದ ಅಭಿಷೇಕ ಮಾಡ್ತಾರೆ, ಕಲ್ಕಚೂರ್ಣ ಅಂತ ಅದರಿಂದ ಅಭಿಷೇಕ ಮಾಡ್ತಾರೆ, ಅರಶಿನದಿಂದ ಅಭಿಷೇಕ ಮಾಡ್ತಾರೆ, ಗಂಧ, ಚಂದನ, ಅಷ್ಟಗಂಧ ಅವುಗಳಿಂದ ಅಭಿಷೇಕ ಮಾಡ್ತಾರೆ, ಮತ್ತು ಚತುಷ್ಕೋನ ಕಲಶ ಅಂತ ಇರ್ತದೆ, ಅದರಿಂದ ಅಭಿಷೇಕ ಮಾಡ್ತಾರೆ. ಹೀಗೆ ಮತ್ತು ಕೇಸರಿಯಿಂದ ಅಭಿಷೇಕ ಮಾಡ್ತಾರೆ, ಪುಷ್ಪವೃಷ್ಟಿ ಮಾಡ್ತಾರೆ, ಆರತಿ ಮಾಡ್ತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಅದರದೇ ಆದಂಥ ವ್ಯವಸ್ಥೆ ಇದೆ, ಅದರ ಮೂಲಕ ಅಭಿಷೇಕ ಮಾಡ್ತಾರೆ. ಆದರೆ ಚಿಕ್ಕ ಮೂರ್ತಿ ಆದರೆ ಸ್ವಲ್ಪ ಸಾಕಾಗ್ತದೆ. ಆದರೆ ಇದು ಬೃಹತ್ ಮೂರ್ತಿ ಆದ್ದರಿಂದ 42 ಅಡಿ ಎತ್ತರ ಇರ್ತಕ್ಕಂಥ ಮೂರ್ತಿಗೆ ಸ್ವಲ್ಪ ಸಾಕಾಗುದಿಲ್ಲ.
ಹಾಗಾಗಿ ಬಹುಶಃ ಎಲ್ಲರೂ ಕೇಳ್ಬೋದು, ಪ್ರತಿ ವರ್ಷ ಮಸ್ತಕಾಭಿಷೇಕ ಮಾಡ್ಬೋದಲ್ಲ ಅಂತ.
ಹಾ,
ಆದರೆ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಲ್ಲ, ನೋಡಬೇಕು.
ಹೌದೌದು ಹೌದು.
ಮತ್ತು 12 ಅನ್ನೋದಕ್ಕೆ ಭಾಳ ವೈಶಿಷ್ಟ್ಯ ಇದೆ, ನಿಮ್ಗೆ ಗೊತ್ತಿರಬೇಕು.
ಹಾ,
12 ವರ್ಷಗಳ ವನವಾಸ ಕಳಿಸಿದ್ದು ಇತ್ಯಾದಿಗಳ ದೃಷ್ಟಿಯಿಂದ.
ಹೌದೌದೌದು
ಅಂದರೆ 12 ವರ್ಷದ ನಂತರ ಆ ಮಂತ್ರಶಕ್ತಿ ಇರ್ಬೋದು, ಅಥವಾ ಮುಖ್ಯವಾಗಿ ಬಿಸಿಲು, ಮಳೆ, ಗಾಳಿಗಳಿಗೆ ತೆರೆದಿರ್ತಕ್ಕಂಥ ಈ ಬಿಂಬ ಹಾಳಾಗುವ ಸಾಧ್ಯತೆ ಇರ್ತದೆ.
ಹೌದು. ಹ್ಮ್.
ಅದು ಕೂಡ ಮಸ್ತಕಾಭಿಷೇಕದ ಒಂದು ಉದ್ದೇಶ. ಅಂದರೆ ಈ ದ್ರವ್ಯಗಳನ್ನು ಅಭಿಷೇಕ ಮಾಡುವುದರ ಮೂಲಕ ಆ ಬಿಂಬವನ್ನು ರಕ್ಷಣೆ ಮಾಡೋದು.
ಹಾ, ಅದ್ರ ಹೌದೌದು.
ಅದು ಅಭಿಷೇಕ ಮಾಡಿದ ಗಂಧ ಇರ್ಬೋದು, ಕಲ್ಕಚೂರ್ಣ ಇರ್ಬೋದು, ಅವುಗಳೆಲ್ಲ ಒಂದು ಲೇಯರ್ ಆಗಿ, ಒಂದು ಆವರಣವಾಗಿ ನಿಲ್ತದೆ.
ಅಕ್ಕ ಹೌದು. ಹಾ, ಅದನ್ನು ರಕ್ಷಣೆ
ಅದರಿಂದ ಯಾವುದೇ ಮಳೆ, ಬಿಸಿಲು, ಗಾಳಿ, ಚಳಿ ಏನು ಬಂದರೂ ಕೂಡ ಬಿಂಬ ಹಾಳಾಗುವುದಿಲ್ಲ ಅಂತ.
ಹಾ, ಹಾಳಾಗದ ರಕ್ಷಣೆ ಮಾಡ್ತದೆ ಅದು.
ಹೌದು, ಆ ಲೌಕಿಕ ರಕ್ಷಣೆಯ ದೃಷ್ಟಿಯಿಂದಲೂ ಕೂಡ 12 ವರ್ಷಕ್ಕೊಮ್ಮೆ ಮಸ್ತಕಾಭಿಷೇಕ ಮಾಡ್ತಕ್ಕಂಥ ಒಂದು ಪರಂಪರೆ ಇದೆ. ಹಾಗಾಗಿ ಸಾಮಾನ್ಯವಾಗಿ ಬೆಟ್ಟದಲ್ಲಿ ರಥೋತ್ಸವ ಮತ್ತು ಮಸ್ತಕಾಭಿಷೇಕ ಬಿಟ್ಟರೆ ನಿತ್ಯ ಪಾದಾಭಿಷೇಕ ನಡೀತದೆ.
ಅಭಿಷೇಕ, ಪಾದಾಭಿಷೇಕ.
ಆದರೆ ಬಹುಶಃ ಇವತ್ತು ಜಗತ್ತಿನಾದ್ಯಂತದಿಂದ ನೀವು ಕಂಡಿರ್ಬೋದು, ನಾವು ಬರುವಾಗಲೇ ವಿದೇಶಿಗರು ಹೋದರು.
ಹೌದು ಹೌದೌದು ಹೌದು ಹೌದು, ವಿದೇಶಿಗರು ಬಂದ್ರು ನಾವು.
ಜಗತ್ತಿನಾದ್ಯಂತದ ಜನ ಬಾಹುಬಲಿಯನ್ನು ನೋಡ್ಲಿಕ್ಕೆ ಬರ್ತಾರೆ, ನೋಡಿ ಆ ಬಿಂಬವನ್ನು ಕಣ್ ತುಂಬಿಸ್ಕೊಳ್ಳಿಕ್ಕೆ ಬರ್ತಾರೆ.
ಹೌದು ಹೌದು.
ಅದೊಂದು ವೈಶಿಷ್ಟ್ಯ ಬಾಹುಬಲಿಯದ್ದು.
ಸರ್, ಈ ಬಾಹುಬಲಿ ಆರಾಧನಕ್ಕೂ ಇತರ ಆರಾಧನಕ್ಕೂ ಏನು ವ್ಯತ್ಯಾಸ?
ಜೈನರಲ್ಲಿ ದೇವರನ್ನ ವೀತರಾಗ ಭಗವಂತ ಅಂತ ಹೇಳೋದು.
ಹಾ
ಏನು ವೀತರಾಗ ಭಗವಂತ ಅಂದರೆ ಅವನಿಗೆ ಯಾರ ಮೇಲೂ ಕೂಡ ಪ್ರೀತಿಯೂ ಇಲ್ಲ, ದ್ವೇಷವೂ ಇಲ್ಲ, ವೀತರಾಗ ಅಂತ.
ಹಾ,
ಆದರೆ ನಮ್ಮ ಬಗ್ಗೆ ಪ್ರೀತಿ, ಈಗ ಭಕ್ತಿ ಮಾಡುವವರು, ಅಭಿಷೇಕ ಮಾಡುವವ್ರ ಬಗ್ಗೆ ಪ್ರೀತಿಯೂ ಇಲ್ಲದ ದ್ವೇಷವೂ ಇಲ್ಲದವನನ್ನು ಯಾಕೆ ಪೂಜಿಸಬೇಕು ಅನ್ನೋದು ಪ್ರಶ್ನೆ ಬರ್ತದೆ.
ಹೌದೌದು.
ಆದರೆ ಜೈನರ ದೇವರ ಪದ್ಧತಿಯ ಹಾಗೆ, ಜೈನರ ಎಲ್ಲ ತೀರ್ಥಂಕರರು ಎಲ್ಲರೂ ಕೂಡ ವೀತರಾಗ ಭಗವಂತರು. ಹಾಗಂತೇಳಿ ನಮ್ಗೇನಾದ್ರು ಕೊಡೋದಿಲ್ವಾ ಕೇಳಿದ್ರೆ ಎಲ್ಲ ಕೊಡಬಲ್ಲ ಶಕ್ತಿ ಇದೆ ಅವರ ಹತ್ರ, ಎಲ್ಲಿ ಪಡಿಬೇಕು ನಾವು ಅಷ್ಟೇ, ಅದು ನಮಗೆ ಬಿಟ್ಟದ್ದು, ನಮ್ಮ ಆರಾಧನೆಗೆ ಬಿಟ್ಟದ್ದು.
ಹಾ ಹಾ
ಆದರೆ ಬಹಳ ಮುಖ್ಯವಾಗಿ ಬಾಹುಬಲಿ ನಮಗೆ ಕೊಡುವಂಥ ಸಂದೇಶ ಏನು ಕೇಳಿದ್ರೆ, ನನ್ನ ಹಾಗೆ ನೀನು ಆಗಬೇಕು ಅಂತ. ಅದಕ್ಕೆ ನಮ್ಮಲ್ಲಿ ಪೂಜೆಯ ಕೊನೆಯಲ್ಲಿ ಅಥವಾ ದೇವರ ದರ್ಶನ ಮಾಡಿದಾಗ ಒಂದು ಪ್ರಾರ್ಥನೆಯ ಪದ್ಯ ಇದೆ.
ಹಾ
ಮೋಕ್ಷ ಮಾರ್ಗಸ್ಯ ನೇತ್ಥಾರಂ ವೇತ್ಥಾರಂ ಕರ್ಮಭೋಭೃತಾಂ ಜ್ಞಾತಾರಂ ವಿಶ್ವತತ್ವಾನಂ ಒಂದೇ ತದ್ಗುಣ ಲಬ್ಧಯೇ ಅಂತ.
ಹಾ
ನಿನ್ನ ಗುಣ ನನ್ನಲ್ಲೂ ಬರಲಿ ಅಂತ ಪೂಜಿಸ್ತೇನೆ ದೇವರೇ ಅಂತ ಹಾಗೆ ಪೂಜಿಸುವುದು.
ಹಾ ಹಾ, ಹೌದು.
ಹಾಗಾಗಿ ಜೈನ ಪರಂಪರೆಯಲ್ಲಿ ಪೂಜೆ ಎಲ್ಲವೂ ಕೂಡ ಅವರ ಹಾಗೆ ನಾವಾಗಬೇಕು ಎನ್ನುವುದೊಂದೇ ಆಶಯ ಬಹಳ ಮುಖ್ಯವಾದ್ದು.
ಆಶಯ. ಹಾ,
ಅದು ಆಗದೇ ಇದ್ದರೆ ಪರವಾಗಿಲ್ಲ, ನಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳೋದು, ನಾನಾಗಲೇ ಹೇಳಿದ ಹಾಗೆ ಒಳ್ಳೆಯ ಸಂದೇಶಗಳನ್ನು, ತ್ಯಾಗವನ್ನು ಇತ್ಯಾದಿಗಳನ್ನು ಸ್ವೀಕಾರ ಮಾಡೋದು ಬಹಳ ಮುಖ್ಯ.
ಶುದ್ಧೀಕರಿಸುದು. ಹೌದು.
ಬಹುಶಃ ಈ ಹೊತ್ತಿನಲ್ಲಿ ನೀವು ಪ್ರಶ್ನೆ ಕೇಳದಿದ್ರೂ ನಾನು ಸೇರಿಸಿಕೊಳ್ಳುತ್ತೇನೆ.
ಹಾ
ದಿಗಂಬರತೆ ಇದೆಯಲ್ಲ, ಇದನ್ನು ತುಂಬ ಜನ ಬಹಳ ವಿಚಿತ್ರತೆಯಿಂದ ಕಾಣ್ತಾರೆ.
ಹಾ ಹಾ,
ಈ ದಿಗಂಬರತೆಯನ್ನು ಯಾಕೆ ಆರಾಧಿಸುವುದು? ನಿಜವಾಗಿ ಆದರೆ ವೀತರಾಗತ್ವದ ಸಂಕೇತ ಅದು.
ಹೌದೌದು ಹೌದು. ಹಾ,
ದಿಗಂಬರತೆ ಅನ್ನೋದು ವೀತರಾಗೋ ಸಂಕೇತ. ಅವನಿಗೇನು ಬೇಕಾಗಿಲ್ಲ, ಅಪೇಕ್ಷೆ ಇಲ್ಲ, ಏನೂ ಇಲ್ಲ, ಆದ್ರಿಂದ ಏನು ಕೊಡುವ ಯೋಚನೆಯೂ ಇಲ್ಲ, ಆದರೆ ಅವನಿಂದ ಪಡಿಲಿಕ್ಕೆ ಸಾಧ್ಯ ಅಂತ.
ಹೌದೌದು. ಹಾ ಹಾ,
ದಿಗಂಬರತೆ ಬಹಳ ಮುಖ್ಯವಾದದ್ದೇನು ಅಂದರೆ ಮನಸ್ಸಿನ ಪರಿಶುದ್ಧತೆ. ನಾನು ಯಾವಾಗಲೂ ಹೇಳ್ತೇನೆ, ಚಿಕ್ಕ ಮಗು ಮೈ ಮೇಲೆ ಬಟ್ಟೆ ಹಾಕ್ಕೊಳ್ಬೇಕು ಅಂತ ಆಸೆಯೇ ಮಾಡೋದಿಲ್ಲ, ಯೋಚನೆಯೇ ಮಾಡೋದಿಲ್ಲ.
ಹೌದೌದು ಹೌದೌದು ಹೌದು.
ಯಾಕೆ ಅಂದರೆ ಮನಸ್ಸು ಬಹಳ ಶುದ್ಧ.
ಶುದ್ಧವಾಗಿರ್ತದೆ.
ಯಾವಾಗ ಮನಸ್ಸು ಕೆಡ್ಲಿಕ್ಕೆ ಶುರುವಾಗುತ್ತೆ ಆವಾಗ ಬಟ್ಟೆ ಹಾಕ್ಲಿಕ್ಕೆ ಶುರು ಮಾಡ್ತೇವೆ ನಾವು, ಕವರ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತೇವೆ.
ಹೌದು. ಹಾ, ಹೌದೌದು
ಆದ್ದರಿಂದ ಬಾಹುಬಲಿ ಈ ಜಗತ್ತಿಗೆ ಏನು ಸಂದೇಶ ಕೊಡ್ತಾನೆ ಕೇಳಿದ್ರೆ ಶುದ್ಧವಾಗಿರಿ.
ಹೌದೌದು, ಶುದ್ಧವಾಗಿದೆ.
ಹಾಗಾಗಿ ನಾನು ಹೇಳೋದು, ಎಷ್ಟು ಸಲ ದಿಗಂಬರತೆಯನ್ನು ಟೀಕೆ ಮಾಡುವವರು ಎಲ್ಲ ಇರ್ತಾರೆ. ಆದರೆ ಇಲ್ಲಿಗೆ ಯಾರೆಲ್ಲ ಬರ್ತಾರೆ? ಚಿಕ್ಕ ಮಕ್ಕಳು ಬರ್ತಾರೆ, ದೊಡ್ಡವರು ಬರ್ತಾರೆ, ಎಲ್ಲರೂ ಈ ದಿಗಂಬರತೆಯನ್ನು ಅಶ್ಲೀಲ ದೃಷ್ಟಿಯಿಂದ ನೋಡುವುದಿಲ್ಲ, ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು, ದೊಡ್ಡವರು ಬರ್ತಾರೆ. ನೋಡುದಿಲ್ಲ, ಸಾಧ್ಯವಿಲ್ಲ.
ಯಾಕಂದರೆ ಅದರ ಹಿಂದೆ ಇರುವ ಬಾಹುಬಲಿ ಅಂತವನು, ಅವನ ಶ್ರೇಷ್ಠತೆ ಅಂತದ್ದು.
ಹಾ,
ಹಾಗಾಗಿ ಭಕ್ತಿಯ ಭಾವ ಬರ್ತದೆ ಆ ದಿಗಂಬರತೆಯಲ್ಲಿ, ಒಂದು ಶ್ರೇಷ್ಠತೆಯ ಭಾವ ಬರ್ತದೆ.
ಹೌದು, ಶ್ರೇಷ್ಠ.
ಯಾಕಂದರೆ ದಿಗಂಬರತೆಯನ್ನು ಧಾರಣೆ ಮಾಡುವುದು ಮನಸ್ಸಿನ ಅತ್ಯಂತ ಪರಿಶುದ್ಧತೆ ಇದ್ದಾಗ ಮಾತ್ರ.
ಹೌದೌದೌದು
ಜೈನ ಗುರುಗಳನ್ನು ನೀವು ಅನೇಕ ಕಡೆ ನೋಡ್ತೀರಿ, ದಿಗಂಬರ ಮುನಿಗಳು ಓಡಾಡ್ತಾರೆ, ಅವರೆಲ್ಲರೂ ಕೂಡ ಸ್ವಸ್ಥವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ಹೌದೌದು ಹೌದು.
ಆದರೆ ಮೈ ಮೇಲೆ ಒಂದು ಎಳೆ ಬಟ್ಟೆಯೂ ಇಲ್ಲದೆ ಅವರು ಹೇಗೆ ಓಡಾಡ್ತಾರೆ ಕೇಳಿದ್ರೆ ಅವರ ಮನಸ್ಸು ಅಷ್ಟು ಶುದ್ಧವಾದ್ದು. ಮತ್ತು ಜೈನ ಸಿದ್ಧಾಂತದಲ್ಲಿ ಯಾವಾಗಲೂ ಶರೀರಕ್ಕಿಂತ ಆತ್ಮ ಬಹಳ ಮುಖ್ಯ.
ಆತ್ಮ ಬಲ.
ಆ ಆತ್ಮನನ್ನು ಶುದ್ಧೀಕರಿಸಿಕೊಳ್ಳೋದು, ಆತ್ಮನನ್ನು ಗೆಲುವಿನ ಕಡೆಗೆ ತಗೊಂಡೋಗುದು, ಇದು ಬಹಳ ಮುಖ್ಯ ಆಗ್ತದೆ. ಯಾವಾಗ ಆತ್ಮನ ಬಗ್ಗೆ ಮನಸ್ಸು ಕೇಂದ್ರೀಕರಣ ಆಗ್ತದೋ ಆವಾಗ ಶರೀರ ಗೌಣ ಅಂತ ಅನಿಸ್ಬಿಡ್ತದೆ, ಶರೀರದ ಬಗ್ಗೆ ತಿರಸ್ಕಾರ ಬಂದ್ಬಿಡ್ತದೆ.
ಹೌದು ಹೌದೌದೌದು.
ಮತ್ತು ಈ ಶರೀರ ಒಂದು ತೊಂದರೆ, ಅಡ್ಡಿ, ಯಾಕಂದರೆ ಆತ್ಮನನ್ನು ಕಟ್ಟಿ ಹಾಕಿರ್ತದೆ ಅನ್ನೋ ಕಾರಣಕ್ಕಾಗಿ.
ಹಾ,
ಹಾಗಾಗಿ ಆತ್ಮನ ಬಗ್ಗೆ ಗಮನ ಕೇಂದ್ರೀಕರಿಸಿದ ಬಾಹುಬಲಿಯನ್ನು ನಿಜವಾಗಿ ಆರಾಧನೆ ಮಾಡುವ ಜೈನ ಪದ್ಧತಿಯ ಪ್ರಕಾರ ಯೋಚನೆ ಮಾಡಿದರೆ ಉಳಿದ ಪದ್ಧತಿ, ಯಾಕಂದರೆ ಇನ್ನೇನು ಅರ್ಪಿಸ್ತು, ಪುಷ್ಪ ಅರ್ಪಿಸ್ತೇವೆ, ಅದರಿಂದ ಖುಷಿ ಪಡುವುದಿಲ್ಲ ಅವನು, ಖುಷಿ ಪಡುವ ಪ್ರಶ್ನೆ ಇಲ್ಲ.
ಹೌದು ಹೌದೌದೌದು.
ಯಾವುದೇ ನಾವು ಹೇಳ್ತೇವೆ ಜಲ, ಗಂಧ, ಅಕ್ಷತೆ, ಚರು, ದೀಪ, ಧೂಪ ಏನು ಹೇಳ್ತೇವೆ, ನಮ್ಮ ಸಂತೋಷಕ್ಕೆ ಬಾಹುಬಲಿಯನ್ನು ಆ ರೀತಿಯಲ್ಲಿ ಆರಾಧನೆ ಮಾಡ್ತೇವೆ, ಪ್ರಶ್ನೆ ಇಲ್ಲ.
ಹಾ, ಹೌದೌದು
ಆದರೆ ಅಂತಿಮವಾಗಿ ಬೇಕಾದದ್ದೇನು ಅಂತ ಕೇಳಿದ್ರೆ ಅವನ ಆದರ್ಶವನ್ನು ತೆಕ್ಕೊಳ್ಳೋದು.
ಹೌದೌದು. ಸರ್, ಈ ಬಾಹುಬಲಿ ಮಂದಿರಕ್ಕೆ ಬಂದರೆ ಎಲ್ಲ ಕಡೆ ತುಂಬ ಸರಳತೆ ಹಾಗೂ ತುಂಬ ನಮ್ಮ ಮನಸ್ಸಿಗೆ ತುಂಬ ಸಂತೋಷವಾಗುವಂತಹ ಹಾಗೂ ಪೀಸ್ಫುಲ್ ಸಿಗುವಂತಹ ಜಾಗ ಇರುತ್ತದೆ. ಇದರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಂದರೆ ಬಹಳ ಮುಖ್ಯವಾಗಿ ಜೈನ ಸಿದ್ಧಾಂತವೇ ಹಾಗೆ.
ಹಾಂ
ಅಲ್ಲಿ ಎಲ್ಲೂ ಆಡಂಬರ ಇಲ್ಲ ಮತ್ತು ಎಲ್ಲಿ ವೈಭವೀಕರಣ ಇಲ್ಲ.
ಹಾಂ, ಹೌದು.
ಸರಳತೆ ಎನ್ನುವುದು ಒಂದು ಜೀವನದ ಭಾಗ ಅಂತ. ನೀನು ಎಷ್ಟು ಅಪರಿಗ್ರಹಿ ಆಗ್ತೀಯೋ ಅಷ್ಟು ಸಂತೋಷ ನಿನಗೆ ಸಿಗುತ್ತೆ ಅಂತ.
ಹಾಂ ಹಾಂ
ಅದಕ್ಕೆ ಓಶೋ ಒಂದು ಮಾತು ಹೇಳ್ತಾರೆ, ಭಾಳ ಚಂದದ ಮಾತು, unload your home, unload your mind, you will be happy ಅಂತ.
ಹಾಂ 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 ಹಾಂ,
ಸಂತೋಷ ಎನ್ನುವುದು ಸಂಗ್ರಹಿಸುವುದರಲ್ಲಿ ಇಲ್ಲ ಅಂತ, ಪರಿಗ್ರಹದಲ್ಲಿ ಇಲ್ಲ, ಬಿಡುವುದರಲ್ಲಿದೆ ಅಂತ.
ಹೌದು. ಹಾಂ, ಹೌದೌದು.
ಅದನ್ನು ಜಗತ್ತಿಗೆ ತೋರಿಸಿಕೊಟ್ಟವನು ಬಾಹುಬಲಿ.
ಸರ್, ಬಾಹುಬಲಿ.
ಇವತ್ತು ಬಾಹುಬಲಿ ಸಂತೋಷದಿಂದ ಕಾಣ್ತಾನೆ ಅಥವಾ ಬಾಹುಬಲಿಯ ವಾತಾವರಣಕ್ಕೆ ಬಂದಾಗ ನಮಗೊಂದು ಪ್ರಶಾಂತತೆಯ ಭಾವನೆ ಬರ್ತದೆ ಅಂದರೆ ಅದಕ್ಕೆ ಕಾರಣ ಆ ಬಾಹುಬಲಿಯ ಮೂರ್ತಿ ನಮಗೆ ಕೊಡ್ತಕ್ಕಂಥ ಸಂದೇಶ.
ಎಸ್,
ಹಾಗಾಗಿ ಅಪರಿಗ್ರಹದಲ್ಲಿ ಮತ್ತು ಯಾವುದೇ ಸಂಗ್ರಹ ಬುದ್ಧಿಗಿಂತ ತ್ಯಾಗ ಬುದ್ಧಿಯಲ್ಲಿ ನಿಜವಾದ ಸಂತೋಷ ಇದೆ ಅಂತಕ್ಕಂಥ ಸಂದೇಶ ಸಾರ್ಥ ಇರೋದ್ರಿಂದ ಆ ಇಡೀ ನೀವೇನನ್ನು ವೈಭವೀಕರಣ ಮಾಡಲಿಕ್ಕೆ ಆಗೋದೇ ಇಲ್ಲ.
ಹೌದು ಹೌದೌದು.
ಈಗ ಮೂಲಭೂತ ವ್ಯತ್ಯಾಸ ಯಾವುದನ್ನು ಜೈನ ಧರ್ಮ ಯಾವತ್ತೂ ಕೂಡ ಅನೇಕಾಂತವಾದವನ್ನು ಪ್ರತಿಪಾದಿಸು, ಇನ್ನೊಬ್ಬರನ್ನು ತಪ್ಪು ಅಂತ ಹೇಳಲಿಕ್ಕೆ ಇಲ್ವೇ ಇಲ್ಲ, ಹೇಳುವುದೇ ಇಲ್ಲ.
ಹಾಂ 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 ಹಾಂ
ಆದರೂ ಜೈನ ಸಿದ್ಧಾಂತ ಏನು ಹೇಳ್ತದೆ ಅಂತ ಕೇಳಿದ್ರೆ, ಇಲ್ಲಿ ಯಾರನ್ನು ಒಲಿಸಿಕೊಳ್ಳುವ ಪ್ರಶ್ನೆ ಇಲ್ಲ, ಅವನಿಗೆ ಖುಷಿ ಪಡಿಸುವ ಪ್ರಶ್ನೆ ಇಲ್ಲ.
ಹಾಂ ಹಾಂ,
ಯಾಕಂದ್ರೆ ಅವನ ಹತ್ರ ಎಲ್ಲ ಉಂಟು, ಅವನನ್ನು ನೀವು ಹೇಗೆ ಖುಷಿ ಪಡಿಸ್ತೀರಿ?
ಹೌದು.
ಆದರೆ ಎಲ್ಲ ಇದ್ದೂ ಕೂಡ ಯಾವುದು ಬೇಡ ಅಂತ ಕೂತವನನ್ನು ನೀವು ಹೇಗೆ ಖುಷಿ ಪಡಿಸ್ತೀರಿ ಅಲ್ವಾ?
ಹಾಂ, ಅದು ಕಷ್ಟ.
ಈಗ ಒಂದು ಬೇರೊಂದು ದೇವಾಲಯಕ್ಕೆ ಹೋದಾಗ ಅವರು ನೀವು ಕಾಣಿಕೆ ಅರ್ಪಿಸಿದರೆ, ನೀವೊಂದು ಈ ಪೂಜೆ ಮಾಡಿದರೆ ಆ ಪೂಜೆ ಮಾಡಿದರೆ ಸಂತೋಷ ಪಡ್ತಾರೆ ಅಂತ ಹೇಳ್ತಕ್ಕಂಥ ದೇವರನ್ನ ಪ್ರತಿಷ್ಠಾಪನೆ ಮಾಡಿದರೆ, ಅದೇ ಥರ ಆಡಂಬರದಿಂದ ಅದರಲ್ಲಿ ಎಷ್ಟು ವೈಭವೀಕರಣ ಮಾಡಲಿಕ್ಕೆ ನಿಮಗೆ ಸಾಧ್ಯ ಅಷ್ಟು ಮಾಡ್ತೀರಿ.
ಹೌದು ಹೌದೌದು
ಆದರೆ ಬಾಹುಬಲಿ ಆ ಥರದ ಯಾವುದನ್ನು ನಿರೀಕ್ಷೆ ಮಾಡೋದಿಲ್ಲ, ಅಥವಾ ಜೈನ ದೇವರುಗಳು ಯಾರೂ ಕೂಡ ಆ ಥರದ ನಿರೀಕ್ಷೆ ಮಾಡೋದಿಲ್ಲ. ಹಾಗಂತೇಳಿ ಅವರು ಪರಿಪೂರ್ಣರು, ಎಲ್ಲ ಇದ್ದು ಎಲ್ಲ ಪಡೆದು ಅದನ್ನೆಲ್ಲ ಬಿಟ್ಟು ಕಳ್ಕೊಂಡು ಕೊನೆಗೆ ಪರಿಶುದ್ಧರಾಗಿ ಒಂದು ಶಾಂತತೆಯನ್ನು ಪಡೆದವರು. ಹಾಗಾಗಿ ಜೈನ ಬಿಂಬಗಳು ಬಾಹುಬಲಿಯು ಸೇರಿದ ಹಾಗೆ ನೀವು ನೋಡಿದರೆ ಧ್ಯಾನ ಮುದ್ರೆಯಲ್ಲಿರುವುದು.
ಹೌದೌದು
ಯಾಕಂದರೆ ಅವರು ಆತ್ಮನಲ್ಲಿ ತಲ್ಲೀನ ಆಗ್ತಕ್ಕಂಥ, ತಲ್ಲೀನ ಆಗಿರುವಂಥ ಒಂದು ವಾತಾವರಣ.
ಹೌದು
ಸುಲಭವಾಗಿ ನಿಮ್ಗೆ ಹೇಳಬೇಕು ಅಂದರೆ, ನೀವು ನಿಮ್ಮ ಮನೆಯಲ್ಲೇ ಒಂದು ಕೊಠಡಿಗೆ ಹೋದರೆ ಅಲ್ಲಿ ನಿಮ್ಮ ತಂದೆಯೋ ನಿಮ್ಮ ಹಿರಿಯರು ಯಾರೋ ಸುಮ್ಮನೆ ಧ್ಯಾನದಲ್ಲಿ ಕೂತಿದ್ದಾರೆ ಅಂದರೆ ನೀವು ಗದ್ದಲ ಮಾಡೋದಿಲ್ಲ, ಅಥವಾ ಇಡೀ ವಾತಾವರಣದಲ್ಲಿ ಪ್ರಶಾಂತತೆ ಇರ್ತದೆ.
ಹೌದಲ್ಲ, ಮಾಡೋದಿಲ್ಲ.
ಹಾಗಾಗಿ ಬಾಹುಬಲಿ ಅಥವಾ ಜಿನಬಿಂಬಗಳು ಅವುಗಳು ಸಾರುವ ಸಂದೇಶ ಏನಿದೆ ಅದು ಪ್ರಶಾಂತತೆಯನ್ನೇ ಸಾರ್ತಕ್ಕಂಥ ಸಂದೇಶವಾದ್ದರಿಂದ ನೀವು ಬಾಹುಬಲಿಯ ಸನ್ನಿಧಿಗೆ ಬಂದಾಗ ನಿಮಗೆ ಅದೇ ರೀತಿಯ ಒಂದು ಭಾವನೆ ಮೂಡಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್, ಇಲ್ಲಿ ಬರುವಂತಹ ಯಾತ್ರಿಕರಿಗೆ ಹಾಗೂ ಪ್ರವಾಸಿಗರಿಗೆ ಏನು ಸಂದೇಶ ಹೇಳ್ತೀರಾ ಸರ್?
ಯಾವುದೇ ಒಂದು ಧಾರ್ಮಿಕ ಸ್ಥಳಗಳಿಗೆ ಬರುವಾಗ ನಮ್ಮ ಮನಸ್ಸಿನ ಭಾವನೆಗಳು ಅತ್ಯಂತ ಶುದ್ಧವಾಗಿರಬೇಕು.
ಹೌದು
ನಮ್ಮ ಶುದ್ಧತೆ ಇಲ್ಲದಿದ್ದರೆ ಅಲ್ಲಿಂದ ಏನನ್ನು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ದೃಷ್ಟಿಯಿಂದ ಬರುವ ಪ್ರವಾಸಿಗರು ಆ ಶುದ್ಧವಾದ ಮನಸ್ಸಿನಿಂದ ಭಕ್ತಿಯಿಂದ ಬರಬೇಕು. ಬಾಹುಬಲಿ ಸಾಮಾನ್ಯವಾಗಿ ಪ್ರತಿಷ್ಠಾಪನೆ ಆಗಿರೋದು ಬೆಟ್ಟದ ಮೇಲೆ.
ಹೌದು.
ಸುಮಾರು 200ಕ್ಕಿಂತಲೂ ಹೆಚ್ಚು ಮೆಟ್ಟಲುಗಳನ್ನು ಏರಿಕೊಂಡು ಬರಬೇಕು.
ಹಾ ಹಾ ಹೌದೌದು ಹೌದು ಹೌದು
ಈಗ ವಾಹನದ ವ್ಯವಸ್ಥೆ ಬೇರೆ ಇದೆ, ಅದು ಅಸಹಾಯಕರಿಗೆ ಮಾತ್ರ. ಆದರೆ ಸಾಮಾನ್ಯರು ಬರುವಾಗ ಮೆಟ್ಟಲುಗಳನ್ನು ಏರಿಕೊಂಡು ಬರಬೇಕು. ಒಂದು ಬಹಳ ಅಲೌಕಿಕವಾದಂಥ ಸಂದೇಶ ಏನು ಕೇಳಿದ್ರೆ, ಬಾಹುಬಲಿಯ ಎತ್ತರಕ್ಕೆ ನೀನು ಏರಬೇಕಾದ್ರೆ ನೀನು ಅಷ್ಟೇ ಶ್ರಮ ಪಟ್ಕೊಂಡು ಬರಬೇಕು, ಕಷ್ಟಪಟ್ಕೊಂಡು ಬರಬೇಕು ಅನ್ನೋ ಸಂದೇಶ ಸಿಗ್ತದೆ.
ಹೌದೌದು, ಸಂದೇಶ.
ಹಾಗಾಗಿ ನಾವು ಅದಕ್ಕೆ ಸಿದ್ಧರಾಗಿ ಬರಬೇಕು. ಎಷ್ಟೋ ಸಲ ಮಕ್ಕಳು ಪ್ರವಾಸ ಬರ್ತಾರೆ ಇಲ್ಲಿ, ತುಂಬ ಖುಷಿಯಿಂದ ಬರ್ತಾರೆ, ಸಂತೋಷ ಪಡ್ತಾರೆ ಅವರು ಅಂತ ಹೇಳೋದು.
ಹಾ ಹೌದೌದು, ಮೇಲೆ ನಾನು.
ಅಂದರೆ ಆದ್ದರಿಂದ ಆ ಥರದ ಒಂದು ಬರಬೇಕು. ಮತ್ತು ಬಾಹುಬಲಿಯನ್ನು ನೋಡುವಾಗ ಅಥವಾ ಇನ್ಯಾವುದನ್ನೇ ನೋಡುವಾಗ, ಉದಾಹರಣೆಗೆ ಇಲ್ಲಿ ನೋಡಿದರೆ ಇಲ್ಲಿ ಒಂದು ಧ್ವಜಸ್ತಂಭ ಇದೆ, ಅಲ್ಲೊಂದು ಸ್ತಂಭ ಇದೆ, ಅದು ಮಾನಸ್ತಂಭ ಅಲ್ಲ, ಬ್ರಹ್ಮಸ್ತಂಭ ವಾಸ್ತವವಾಗಿ.
ಹೌದು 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 ಹೌದು. ಹಾ, ಬ್ರಹ್ಮಸ್ತಂಭ.
ಯಾಕಂದರೆ ಬಾಹುಬಲಿ ನಾನು ಆಗ ನೆನಪು ಮಾಡಿಕೊಂಡಾಗೆ ಸಮವಶರಣದಲ್ಲಿ ಮಾತ್ರ ಮಾನಸ್ತಂಭ, ಬಾಹುಬಲಿ ತೀರ್ಥಂಕರನಲ್ಲವಾದ್ದರಿಂದ ಸಮವಶರಣ ಇಲ್ಲ, ಹಾಗಾಗಿ ಮೇಲೆ ಮಾಡು ಇತ್ಯಾದಿಗಳಿಲ್ಲ.
ಹಾ ಹಾ ಇಲ್ಲ. ಹಾ, ಇಲ್ಲ ಇಲ್ಲ.
ಆದರೆ ಅದೊಂದು ರೀತಿಯಲ್ಲಿ ಈ ಕ್ಷೇತ್ರವನ್ನು ರಕ್ಷಣೆ ಮಾಡತಕ್ಕಂಥ ಒಂದು ಶಕ್ತಿ, ಕ್ಷೇತ್ರಪಾಲ ಅಂತ ಕರೀತೇವೆ.
ಶಕ್ತಿ. ಹಾ, ಮುಂದೆ ಇರುವಂಥದ್ದು.
ಹೌದು, ಅದಕ್ಕೆ ಒಂದು ಕಂಬವನ್ನು ಮಾಡಿ ಅದರ ಮೇಲೆ ನಿಲ್ಲಿಸಿರೋದು ಅದು ಬ್ರಹ್ಮಸ್ತಂಭ ಅಂತ ಅನ್ನಿಸ್ತದೆ.
ಹಾ
ಇದನ್ನು ಬರುವ ಪ್ರವಾಸಿಗರು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು.
ಹೌದೌದು, ಎಷ್ಟೋ ಜನರಿಗೆ ಅದು ಗೊತ್ತಿಲ್ಲ.
ಇನ್ನೊಂದಕ್ಕೆ ಅರ್ಥ ಆಗೋದಿಲ್ಲ. ಆದ್ದರಿಂದ ಹಾಗೆ ಈ ಪ್ರಶಾಂತತೆಯನ್ನು, ಈ ಪವಿತ್ರತೆಯನ್ನು, ಈ ಶುದ್ಧತೆಯನ್ನು ಕಾಪಾಡುವ ಬದ್ಧತೆಯೊಂದಿಗೆ ಬಂದು ನಾನು ಏನು ಹೇಳ್ತೇವೆ, ಹೂವನ್ನು ನಾವು ಸಂತೋಷ ಪಡೋದು ಹೇಗೆ ಅಂದರೆ, ಒಂದು ಕೊಯ್ದು ಸಂತೋಷ ಪಡೋದು, ಮುಡಿದು ಸಂತೋಷ ಪಡೋದು ಬೇರೆ, ಹೂ ಹೇಗಿದೆಯೋ ಹಾಗೆ ಅದನ್ನು ನೋಡಿ ಆನಂದಿಸುವುದು ಬೇರೆ.
ಹೌದು
ಅದು ಬಹಳ ಮುಖ್ಯ ಅಂತ.
ಹೌದೌದು
ಅದಕ್ಕೆ ಏನು ತೊಂದರೆ ಮಾಡದ ಹಾಗೆ ನಾವು ಅದರಿಂದ ಸಂತೋಷ ಪಡೋದು ಬಹಳ ಮುಖ್ಯವಾದ್ದು. ಆ ದೃಷ್ಟಿಯಿಂದ karkala ದ ಈ ಅತ್ಯುನ್ನತವಾದಂತಹ ಬಾಹುಬಲಿ ಬೆಟ್ಟ ಏನಿದೆ, ಪ್ರಕೃತಿ ಸೌಂದರ್ಯದಿಂದ ಕೂಡಿದೆ.
ಹೌದು
ಆ ಪ್ರಕೃತಿಯನ್ನು ನಾವು ರಕ್ಷಿಸಬೇಕು, ಬಾಹುಬಲಿಯ ಆದರ್ಶಗಳನ್ನು ನಾವು ರಕ್ಷಿಸಬೇಕು.
ಹೌದು
ಒಟ್ಟಿನಲ್ಲಿ ಇಡೀ ಮನುಕುಲದ ಶಾಂತಿ ನೆಮ್ಮದಿಯನ್ನು ನಾವು ರಕ್ಷಿಸಬೇಕು. ಆ ಸಂಕಲ್ಪದೊಂದಿಗೆ ನಾವು ಬಾಹುಬಲಿಯನ್ನು ದರ್ಶನ ಮಾಡಬೇಕು ಅಂತ ಅಂದ್ಕೊಳ್ತೇನೆ.
ಸರ್, ಈ ಬಾಹುಬಲಿ ಬೆಟ್ಟದಲ್ಲಿರುವಂತಹ ಈ ಬ್ರಹ್ಮಸ್ತಂಭದ ಬಗ್ಗೆ ವಿವರಣೆ ಹೇಳ್ತೀರಾ ಸರ್?
ಸಾಮಾನ್ಯವಾಗಿ ತೀರ್ಥಂಕರರ ಬಸದಿಗಳಲ್ಲಿ ನಾವು ಮಾನಸ್ತಂಭವನ್ನು ಕಾಣ್ತೇವೆ, ಬಾಹುಬಲಿ ಬೆಟ್ಟಗಳಲ್ಲಿ ಬ್ರಹ್ಮಸ್ತಂಭವನ್ನು ಕಾಣ್ತೇವೆ. ಚರಿತ್ರೆಯ ದೃಷ್ಟಿಯಿಂದ, ಪುರಾಣದ ದೃಷ್ಟಿಯಿಂದ ಬಾಹುಬಲಿಗೂ ಬ್ರಹ್ಮಸ್ತಂಭಕ್ಕೂ ಏನು ಸಂಬಂಧ ಇಲ್ಲ. ಆದರೆ ಯಾಕೆ ಇಡ್ತಾರೆ ಕೇಳಿದ್ರೆ, ಎಲ್ಲ ಕಡೆಯಲ್ಲಿ ಕೂಡ ಈಗ ನೀವು ಆಗ ಆನೆಕೆರೆಗೆ ಹೋದ ಹಾಗೆ ಬಸದಿಗಳಿಗೆ ಹೋದಾಗ ಅಲ್ಲಿ ಕ್ಷೇತ್ರವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಕ್ಷೇತ್ರಪಾಲ ಅಂತ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅವರು ಆ ಕ್ಷೇತ್ರದ ರಕ್ಷಣೆಗಾಗಿ ಇರುವವರು. ಮತ್ತು ನಾವು ಯಾರು ಈ ಕ್ಷೇತ್ರವನ್ನು ನಿರ್ಮಾಣ ಮಾಡ್ತೇವೆ ಅವರ ಕ್ಷೇತ್ರದ ರಕ್ಷಣೆಗೆ ಒಂದು ಶಕ್ತಿ ಬೇಕಲ್ಲ ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡ್ತೇವೆ. ಆದರೆ ಬಾಹುಬಲಿ ತೀರ್ಥಂಕರ್ನಲ್ಲ ಆದ್ರಿಂದ, ಬಸದಿ ಇಲ್ಲ ಆದ್ರಿಂದ ಕ್ಷೇತ್ರಪಾಲ ಆ ರೀತಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಪುರಾಣದಲ್ಲಿ. ಹಾಗಾಗಿ ಬ್ರಹ್ಮಸ್ತಂಭವನ್ನು ಮಾಡೋದ್ರ ಮೂಲಕ ಅದರಲ್ಲಿ ಬ್ರಹ್ಮದೇವನನ್ನ ಕೂರಿಸಿ ಅವನು ಈ ಕ್ಷೇತ್ರವನ್ನು ರಕ್ಷಣೆ ಮಾಡ್ತಾ ಇರಬೇಕು, ಅಂದ್ರೆ ರಕ್ಷಣೆ ಮಾಡೋದಕ್ಕೊಬ್ಬ ಇದ್ದಾನೆ ಅನ್ನುವಂಥ ಒಂದು ಭರವಸೆಯನ್ನು ಮೂಡಿಸುವ ದೃಷ್ಟಿಯಿಂದ ಈ ಬ್ರಹ್ಮಸ್ತಂಭ ಇದೆ. ಆದರೆ ಅದನ್ನು ಮಾನಸ್ತಂಭ ಅಂತ ಕರೀಬಾರ್ದು ಅಂತೇನಿಲ್ಲ. ಯಾಕೆಂದ್ರೆ ನಾನು ಆಗಲೇ ಹೇಳಿದ ಹಾಗೆ ಭಗವಂತನ ದರ್ಶನ ಮಾಡುವಾಗ ನಮ್ಮ ಮನಸ್ಸು ಬಹಳ ವಿನೀತ ಭಾವ ಇರಬೇಕು. ಆವಾಗ ನಾವು ಯಾವುದು ದೊಡ್ಡದಿದೆಯೋ ಅದರ ಎದುರುಗಡೆ ನಾವು ಚಿಕ್ಕವರು ಅನ್ನೋ ಭಾವನೆ ಬರ್ತದೆ. ಆ ದೃಷ್ಟಿಯಿಂದ ಈ ಬ್ರಹ್ಮಸ್ತಂಭದಿಂದಲೂ ಬರ್ತದೆ. ಆದರೆ ಅಧಿಕೃತವಾಗಿ ಅದು ಮಾನಸ್ತಂಭ ಅಲ್ಲ, ಬ್ರಹ್ಮಸ್ತಂಭ ಮಾತ್ರ.
ಸರ್, ಈ ಬಾಹುಬಲಿ ಬೆಟ್ಟದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೆ ಸರ್, ತುಂಬ ಧನ್ಯವಾದ ಸರ್.
ಇಲ್ಲ, ತಿಳ್ಕೊಳ್ಳೋಕೆ ತುಂಬ ಇದೆ, ಆದರೂ ನಮ್ಮ ಸಮಯದ ಪರಿಮಿತಿಯಲ್ಲಿ ಒಂದಿಷ್ಟು ತಿಳುವಳಿಕೆಯನ್ನು ಮಾಡಿಕೊಂಡಿದ್ದೇವೆ. ಅವಕಾಶ ಕೊಟ್ಟಿದ್ದೀರಿ ಮತ್ತು ಇದನ್ನು ಮನೆ ಮನೆಗಳಿಗೆ ಮುಟ್ಟಿಸ್ತೀರಿ, ನಿಮಗೂ ಧನ್ಯವಾದಗಳು.
ಧನ್ಯವಾದ.